Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಒಂದು ಆರು ಗಂಟೆ ಆಗಿತ್ತು. ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ, ಮನೆಯವರೆಲ್ಲರೂ. ನನ್ನ ಮಗಳು ಸಂಜೆ ಮಲಗಿದ್ಲು, ಆರು ಗಂಟೆಗೆ ಎದ್ಲು. ಮುಖ ಅದಕ್ಕೆ ಒಂದು ಸ್ವಲ್ಪ ಡಲ್ಲಾಗಿದೆ. ಸ್ವಲ್ಪ ಸಂಜೆ ಟೈಮ್ ಮಲದಾಗ ಸ್ವಲ್ಪ ಮಲಗಿ ಎದ್ದಾಗ ಹಠ ಮಾಡ್ತಾಳೆ ಸ್ವಲ್ಪ. ಅವರಪ್ಪನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದಾಳೆ. ಈ ಥರ ಸಂಜೆ ಟೈಮ್ ಒಂದು ಸ್ವಲ್ಪ ಗಾಳಿಗೆ ಬಂದು ಓಡಾಡಿದರೆ ಅವಳಿಗೊಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ, ನಮಗೊಂದು ಸ್ವಲ್ಪ ಅವಳ ಜೊತೆ ಖುಷಿಯಾಗಿದ್ದಂಗೆ ಆಗುತ್ತೆ. ಹಾಗಾಗಿ ಡೈಲಿ ಈ ಥರ ಮಾಡ್ತೀವಿ. ಅವಳಿಗೆ ಬೆಟ್ಟ ಗುಡ್ಡ ಈ ಥರ ಎಲ್ಲ ನೋಡ್ಬೇಕಂದ್ರೆ ತುಂಬ ಇಷ್ಟ. ನಮ್ಮ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಸ್ವಲ್ಪ ಕಾಣಿಸುತ್ತೆ ಬೆಟ್ಟ, ಚೆನ್ನಾಗಿ ಅನಿಸುತ್ತೆ. ಅವಳು ಕೃಷ್ಣ ಚಿಂಟು ಟಿ ವಿ ನೋಡ್ತಾಳಲ್ವ, ಅದರಲ್ಲಿ ಏನೇನು ಬರುತ್ತೆ ಅದನ್ನೆಲ್ಲ ಹೇಳ್ತಾಳೆ. ಅದರಲ್ಲಿ ಗೋವರ್ಧನ ಬೆಟ್ಟ ಎಲ್ಲ ತೋರಿಸ್ತಾರಲ್ವ, ಅದನ್ನೆಲ್ಲ ಹೇಳ್ತಾಳೆ. ಎಲ್ಲ ಕತ್ತಲೆ ಆಗಕ್ಕೆ ಬಂದಿತ್ತೆ ಟೈಮು. ಚೆನ್ನಾಗಿದೆ ವ್ಯೂ, ಸಮಾಧಾನ ಅನಿಸುತ್ತೆ. ಸಂಜೆ ಆರೂವರೆ ಏಳು ಗಂಟೆ ಟೈಮಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತಿದ್ರು, ಕೂತ್ಕೊಂಡು ಮಾತಾಡ್.
ಏನು ಮಾಡ್ತೀಯಾ? ಏನು ನೀ ಫೋಟೋ ತೆಗಿತಿ ಜಾನು? ಏನು ಬೇಕು ಹೇಳು, ಕೊಡ್ತೀನಿ ನಾನೇ ಅಂತ.
ಇದನ್ನು
ಏನು ಮಾಡ್ತಿದೀಯಾ? ಏನದು? ಹ್ಞೂ, ಏನು ಹೇಳು?
ಹ್ಮ್ ಅಯ್ಯೋ ಬರೋಂಗಿಲ್ಲಮ್ಮ,
ಏನು ಮಾಡ್ತಿದೀಯಾ? ಹ್ಞೂ,
ಫೋನ್ ಬರೋಂಗಿಲ್ಲ,
ಯಾಕೆ ಬರೋಂಗಿಲ್ಲ?
ನಾನು ಹಾಕೋತೀನಿ.
ಏನು ಹಾಕ್ಕೊಡ್ತೀಯಾ?
ಇದು ನಾಳೆ ಬೆಳಿಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ತಿಂಡಿ ಅಡುಗೆ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಈಗ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ. ಅದಕ್ಕಿಂತ ಮುಂಚೆ ಇವತ್ತು ಉಪ್ಪಿಟ್ಟು ಮಾಡಿದ್ದೆ ತಿಂಡಿಗೆ, ಸಾಂಬಾರನ್ನೂ ಕೂಡ ಮಾಡಿದ್ದೆ, ಹುಳಿಕಾಳು ಸಾಂಬಾರು ಮಾಡಿದ್ದೆ. ಅದು ನಮ್ಮ ಅತ್ತೆ ಹುಳಿಕಾಳು ಸ್ವಲ್ಪ ಬೆಂದಿಲ್ಲ, ಅರ್ಧ ಅರ್ಧ ಬೆಂದಿದೆ ಅಂತ ಹೇಳಿದರು. ಅದಕ್ಕೆ ಮತ್ತೆ ಬೇಯಿಸೋಣ ಅಂತ ಕುಕ್ಕರಿಗೆ ಹಾಕ್ತಿದ್ದೀನಿ. ಸೊ ಈ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ರೆಸಿಪಿ ಒಂದು ಸಲ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡೋದು ಅಂತ. ಈಗ ಒಂದು ಮತ್ತೆ ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಮೊದಲಿಗೆ ನಾಲ್ಕು ವಿಷಲ್ ಓಡಿಸಿದ್ದೆ, ಹಂಗಾದ್ರೂ ಹುಳ್ಳಿಕಾಳು ಬೇಗ ಬೇಯಲ್ವಲ್ಲ, ಮತ್ತು ಇನ್ನೊಂದೆರಡು ವಿಷಲ್ ಓಡಿಸೋಣ ಅಂತ. ಈಗ ನಾನು ನನ್ನ ಮಗಳು ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಜಾನು, ಎಲ್ಲಿಗೆ ಹೋಗ್ತಿದ್ಯಾ?
ಕಪ್ಪುಗೈತೆ.
ಹೌದಾ, ಎಲ್ಲಿಗೆ ಹೋಗ್ತಿದ್ಯಾ?
ನಾನು
ಜಿಜ್ಜಿ ಗುಡಿ ಕೈ ಮುಗಿ.
ಇದು ಲಕ್ಷ್ಮೀ ದೇವಸ್ಥಾನ. ಇದು ನಮ್ಮ ಅಮ್ಮರ ಮನೆ, ಇದು ಮನೆದೇವರು. ನನ್ನ ತವ್ರ ಮನೆಯೂ ಇದೇ ಊರಲ್ಲಿದೆ, ನನ್ನ ಗಂಡನ ಮನೆಯೂ ಇದೇ ಊರೇ.
ಇಲ್ಲಿ ಆಯ್ ಮಾಡು. ಇಲ್ಲಿ ಫೋನಿಗೆ.
ಆಯ್
ಎಲ್ಲಿಗೆ ಹೋಗ್ತಿದೀಯಾ?
ಆಂಜನೇಯ ಚಿರುಕಳಿಗೆ.
ಇದೇ ಆಂಜನೇಯನ ಸ್ವಾಮಿ ದೇವಸ್ಥಾನ ನಮ್ಮೂರಲ್ಲೂ.
ಮಾಡಪ್ಪ.
ಈಗ ಜಾನು ಪೂಜೆ ಮಾಡ್ತಿದ್ದಾಳೆ. ಚೆನ್ನಾಗಿತ್ತು, ತುಂಬ ಜನ ಬರ್ತಾರೆ ಶನಿವಾರ. ದರ್ಶನ ಎಲ್ಲ ಚೆನ್ನಾಗಾಯಿತು.
ಸುತ್ತರಿ.
ನನ್ನ ಮಗಳಿಗೆ ಸ್ವಲ್ಪ ದೇವ್ರ ಭಕ್ತಿ ಜಾಸ್ತಿ. ನಾವು ಮನೇಲೂ ಅಷ್ಟೇ ಪೂಜೆ ಮಾಡೋಕೆ ಹೋದ ತಕ್ಷಣ ಅವಳು ಪೂಜೆ ಮಾಡೋಕ್ಕೆ ಬರ್ತಾಳೆ ಡೈಲಿ ಬೆಳಿಗ್ಗೆ ಸಂಜೆನೇ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ
ಆಯ್
ಅವ್ಳನ್ನ ಮಾತಾಡಿಸ್ತಿದ್ದೀನಿ. ಒಂದು ಹತ್ತು ನಿಮಿಷ ಅಲ್ಲೇ ಕೂತ್ಕೊಂಡು ಈಗ ಹೊರಟ್ವಿ. ಅಲ್ಲಿ ಬಂದವರೆಲ್ಲ ಜಾನುನ ಮಾತಾಡಿಸ್ತಿದ್ರು.
ನಿನ್ನ ಹೆಸರು ಏನವ?
ಹೆಸ್ರೇನು ಹೇಳು,
ನಿನ್ನ
ಜನನಿ.
ಜೋರಾಗಿ ಹೇಳ್ಬೇಕು,
ಹೆಸರೇನು, ಅಪ್ಪ ಅಮ್ಮನ ಹೆಸರೇನು ಎಲ್ಲ ಕೇಳ್ತಾಯಿದ್ರು.
ಜನನಿ.
ಚಂದನ.
ಜನನಿ.
ಜೋರಾಗಿ ಹೇಳು.
ಜನನಿ.
ಜನನಿ.
ಹ್ಮ್.
ಹ್ಞೂ, ಜಾಣ ಮಗ ಬಿಡವ ನೀನು.
ಕೈ ಮುಗಿ ಜಾನು.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ವಾಪಸ್ ಹೊರಟ್ವಿ. ಈಗ ನ ಇದು ದೇವಸ್ಥಾನನೇ ಲಕ್ಷ್ಮೀ ದೇವಸ್ಥಾನ, ನಮ್ಮ ಅಮ್ಮರ ಮನೆ ಹತ್ರ ಇದೆ. ಈಗ ನಮ್ಮ ಅಮ್ಮರ ಮನೆಗೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಅಪ್ಪ ಅಮ್ಮ ಇರಲಿಲ್ಲ, ಹೊಲಕ್ಕೆ ಹೋಗಿದ್ರು. ಈಗ ಈರುಳ್ಳಿ ಸೀಸನ್ ಅಲ್ವಾ, ಈರುಳ್ಳಿ ಕೀಳಕ್ಕೆ ಹೋಗಿದ್ದಾರಂತೆ. ಅವ್ರಿಗೆ ಊಟಕ್ಕೆ ತಗೊಂಡೋಗಿದ್ರು. ಇದು ಇದೇ ನಮ್ಮ ಮನೆ, ಅಂತವ್ರ ಮನೆ. ನಮ್ಮ ಅಜ್ಜಿ ನನ್ನ ತಂಗಿ ಇದ್ದಾರೆ.
ಅಜ್ಜಿ ಬಾರಿ ಜಾನು. ಏನು ಮಾಡ್ತಿದೀಯಾ ಅಜ್ಜಿ? ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಜ್ಜಿ.
ಹ್ಞೂ, ಹೋಗ್ತೀನಿ.
ಏನು ನೋಡ್ತಿದ್ಯಾ?
ಹಾಂ, ಹೊಂಟಿದ್ದೀನಿ ತಗೋತೀನಿ. ಹ್ಞೂ, ಕೊಡವ.
ಈಗ ಮಾಡ್ತಿದ್ದೀರಾ?
ಮೊಬೈಲ್.
ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ತುಂಬ ಸುಸ್ತಾಗ್ತಿದೆ ಅಂತಿತ್ತು. ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತು. ನಾವೀಗ ನಮ್ಮ ನಮ್ಮ ಮನೆಗೆ ಹೊರಟ್ವಿ, ಅಂದರೆ ನಮ್ಮ ಯಜಮಾನ್ರ ಮನೆಗೆ. ಇದೇ ನಮ್ಮ ಮನೆ. ಈರುಳ್ಳಿ ಎಲ್ಲ ಏರಿಸ್ತಿದ್ದಾರೆ ಇವಾಗ. ನಮ್ಮೂರಲ್ಲಿ ತುಂಬ ಜನ ಈರುಳ್ಳಿ ಬೆಳೀತಾರೆ. ಈಗ ಈರುಳ್ಳಿ ಸೀಸನ್ ಅಲ್ವಾ, ಎಲ್ಲರೂ ಈರುಳ್ಳಿ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ಹೊಲಕ್ಕೆ ಹೋಗಿದ್ರು. ನಮ್ಮ ಮನೇಲೂ ಹಾಕಿದ್ದೀವಿ, ಸ್ವಲ್ಪ ಒಂದು ಕಾಲು ಎಕರೆಗೆ ಹಾಕಿದ್ದೀವಿ ಅಷ್ಟೇ. ಅದು ಕಿತ್ತಿದ್ವಿ, ಏರಿಲ್ಲ ಇನ್ನು. ಈಗ ಟೈಮ್ ಒಂದು ಹತ್ತುವರೆ ಆಗಿದೆ. ಈಗ ನೆಕ್ಸ್ಟು ಜಾನುಗೆ ತಿಂಡಿ ತಿನ್ನಿಸಿ ಅಂಗನವಾಡಿಗೆ ಕಳಿಸ್ಬೇಕು. ಈ ಥರ ಆನ್ಲೈನಲ್ಲಿ ನಾನು ಸ್ವಲ್ಪ ಬುಕ್ಸ್ ತೊಗೊಂಡಿದ್ದೀನಿ ಅವಳಿಗೆ. ಒಂದು ಟೂ ಇಯರ್ಸ್ ತ್ರೀ ಇಯರ್ಸಿಗೆ ಯಾವ್ಯಾವುದು ನಂಬರ್ಸು ಮತ್ತು ಆಲ್ಫಾಬೆಟ್ಸು ಅ ಆ ಇ ಎಲ್ಲ ಬರುತ್ತಲ್ಲ, ಆ ಥರದ್ದು ಬುಕ್ಸ್ ತೊಗೊಂಡಿದ್ದೀನಿ. ಎಲ್ಲ ಹೇಳ್ತಾಳೆ ಇವಳು. ಫಸ್ಟಿಗೆ ಒಂದೆರಡು ಸಲ ಹೇಳ್ಕೊಟ್ಟಿದ್ದೆ, ನೀಟಾಗೆಲ್ಲ ಅರ್ಥ ಮಾಡ್ಕೊಂಡೆಲ್ಲ ಹೇಳ್ತಾಳೆ ಅವಳೇನೆ. ಟೈಮು ಯಾವ ಥರ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಸ್ವಲ್ಪನೂ ಬೇಜಾರಾಗಲ್ಲ ನಮ್ಮ ಜಾನು ಜೊತೆ ಇದ್ದರೆ. ಹೀಗೆಲ್ಲ ಹೇಳ್ತಿದ್ದಾಳೆ ಒಂದು ಕಡೆಯಿಂದ, ಬೇಗ ಅರ್ಥ ಮಾಡ್ಕೊಂಡು ಬೇಗ ಹೇಳ್ತಾಳೆ ಅವಳು. ಎಲ್ಲ ರೆಡಿ ಮಾಡಿದ್ದೀನಿ ಇವಳನ್ನ. ಈಗ ಬ್ಯಾಗ್ ತಗೊಂಡು ಓಡ್ತಾಳೆ ಅವರ ಅಜ್ಜಿ ಜೊತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.